ಯೋಗಿ ಅಂದ್ರೆ ಹೆಂಗಿರ್ತಾನ? ಲಿಂಗ ಭೋಗಗಳ ಶಿವಲಿಂಗಕ್ಕೆ ಸಮರ್ಪಿಸುತ್ತೆ, ಹಂಗಿನ ಭೋಗಗಳ ಶಿವಗೆ ಕೊಡನು. ಮಂಗಳಾತ್ಮಕನಾಗಿ ಭೃಂಗ ಕುಸುಮ ನ್ಯಾಯ ಹ್ಯಾಂಗೋ ಹಾಂಗಿ ಜಗದಿ ಸುಲಭನಹನು. ಇದು ಶಿವಯೋಗಿಯ ಲಕ್ಷಣ. ಮೆರೆಯುವುದು, ಆಡಂಬರ, ವೈಭವ ನಿರಂಜನರ ಲಕ್ಷಣ ಅಲ್ಲ ಅದು. ಯಾರು ನಿರಂಜನರು ಅಂತ ಹೇಳ್ತೀವಿ ಅಂಥವರು ಆಡಂಬರಗಳಿಂದ ದೂರಿರ್ಬೇಕು. ಅದು ನಿಜವಾದಂತಹ ನಿರಂಜನದ ಲಕ್ಷಣ. ಬಾಲಲೀಲಾ ಮಹಾಂತಶ್ರೀಗಳು ಎಲ್ಲವನ್ನ ನಿರಾಕರಿಸ್ತಾರೆ. ಪಾದ ಪೂಜೆ ಮಾಡಕ್ ಕೂತಾಗ ಅಲ್ಲೆಲ್ಲ ಹೆಣ್ಮಕ್ಳು, ಸಿಕ್ಕಾಪಟ್ಟೆ ಹೆಣ್ಮಕ್ಳು. ಇವ್ರು ಪೂಜೆ ಪಾದ ಪೂಜೆ ಮಾಡುವ ಹೊತ್ತಿನೊಳಗ ಬಾಲಲೀಲಾ ಮಹಾಂತಸ್ವಾಮಿಗಳು ಒಂದು ಪದ್ಯ ಹೇಳ್ತಾರೆ. ಎಂಥ ಪದ್ಯ, ಬಹಳ ಅದ್ಭುತ ಪದ್ಯ. ಜೋಕೆ ಕಂಡ್ಯ ಆತ್ಮ ಜೋಕೆ, ಕಾಕು ಸ್ತ್ರೀಯರ ಬಳಗ ಅನೇಕ ನೆರೆದಿರುವುದಿಲ್ಲಿ, ಜೋಕೆ ಕಂಡ್ಯ ಆತ್ಮ ಜೋಕೆ. ತಮ್ಮ ಮನಸ್ಸಿಗೆ ಹೇಳ್ಕೊತಾರೆ, ಹುಷಾರ್, ಗವಿ ಮಠದಾಗ ಕೂತ ನಾ ವಿರಕ್ತ ನಾ ವಿರಕ್ತ ಅಂತಿದ್ದೆಲ್ಲ, ಇಲ್ಲಿ ಇರು ನೀ ವಿರಕ್ತ, ಇಲ್ಲಿ ನೀ ವಿರಕ್ತ ಆಗಿರು, ಇದು ನಿನ್ನ ಪರೀಕ್ಷೆಯಾಗುವಂತ ಸ್ಥಳ ಇದು, ಇಲ್ಲಿ ನಿನ್ನ ವಿರಕ್ತಿಯನ್ನು ತೋರಿಸು ಅಂತ ಹೇಳ್ತಾರೆ. ಎಂಥ ಅದ್ಭುತ ಮಾತುಗಳು. ಇಲ್ಲಿ ನಿನ್ನ ವಿರಕ್ತ ತತ್ವವನ್ನ ತೋರಿಸು ಅಂತ ಕೇಳಿದಾಗ ಮನಸ್ಸಿಗೆ ಹೇಳ್ಕೊಂಡು ಬಾಲಲೀಲಾ ಮಹಂತ ಶ್ರೀಗಳು ಅವ್ರು ಏನು ಅವರಿಗೆ ಅರ್ಚನೆ ಏನ್ ಮಾಡ್ತಾರ ಅದು ಯಾವುದನ್ನು ಅವರು ತಮ್ಮ ಮನುಷ್ಯನೊಳಗೆ ತಗೊಳ್ಳೋದಿಲ್ಲ. ಇದು ನನಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಕೊಡ್ತಾರೆ. ಇದು ನನಗೇನೂ ಸಂಬಂಧ ಇಲ್ಲ. ಯಾರು ಪೂಜೆ ಮಾಡೋರು ಪೂಜೆ ಮಾಡ್ತಾರ, ಯಾರು ಅನ್ನವ್ರು ಅಂತಾರ. ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪುಣ್ಯವನೊಬ್ಬ ಕೊಂಬ, ಪಾಪವನೊಬ್ಬ ಕೊಂಬ. ಈಗ ನೋಡ್ರಿ, ನೀವೆಲ್ಲ ಭಕ್ತಿಯಿಂದ ಮಾಲಿ ಹಾಕಿ ಪಾದ ಪೂಜೆ ಮಾಡಿ ಭಕ್ತಿಯಿಂದ ಎಷ್ಟು ಸಂತೋಷದಿಂದ ಸಂಭ್ರಮ ಪಡ್ತೀರಿ. ಎಲ್ಲಾರು ಹಿಂಗ ಮಾಡ್ತಾರ. ದೊಡ್ಡದ ಸ್ವಾಮಿ ಎದಕ್ ಬೇಕು ದೇವ್ರಿಗೆ? ಹೆಂಗಿರ್ಬೇಕು ಸ್ವಾಮಿಗಳಂದ್ರೆ? ಆ ಕಂಪನಿ ಇಲ್ಲ ಅಂದ್ರೆ ಇಲ್ಲಿ ಬೆಳಗಾವ್ದಾಗ ಇರಕ್ಕಿಲ್ಲ ಬಿಡ್ರಿ, ಇಲ್ಲಿ ನಿಮ್ಮಲ್ಲಿ ಇರಕ್ಕಿಲ್ಲ, ಅಲ್ಲೊಂದು ಪ್ರಶ್ನೆ ಇಲ್ಲ, ಆ ಕಡೆ ಬೇರೆ ಕಡೆ ಸುದ್ದಿ ಹೇಳ್ತಾರೆ. ಹೇಗಿರ್ತದ ವ್ಯವಸ್ಥೆ? ಎಲ್ಲವನ್ನ ನಿರಾಕರಿಸಿ ತನಗೇನು ಸಂಬಂಧ ಇಲ್ಲ ಅನ್ನೋ ರೀತಿಯೊಳಗ ಬಾಲಲೀಲಾ ಮಹಂತರು ಭಕ್ತಿಯನ್ನ ಸ್ವೀಕಾರ ಮಾಡ್ತಾರೆ. ಆ ಭಕ್ತಿ ವೈಭವ ಹೆಂಗಿರ್ತದ ಅಲ್ಲೇ ಮುಂದಿನ ಸಾಲಿನೊಳಗೆ ಹೇಳ್ತಾರೆ. ಬಡಭಕ್ತ ಜನಗಳಿಗೆ ಬಡವನಾಗಿರುತ್ತೀಯ, ಕಡು ಧನಿಕರರುಗಳಿಗೆ ಧನಿಕನ, ಪಡವಿ ಭಕ್ತರ ಭೋಗದೊಡಲಿದ್ದು ಇಲ್ಲಂತೆ ಮೃಡ ಮಹಂತ ಲಿಂಗತ ಕಡೆಗೆ. ಎಂಥ ಅದ್ಭುತ ಮಾತು. ಏನ್ರಿ, ಬಡಭಕ್ತ ಜನಗಳಿಗೆ ಬಡವನಾಗಿರುತ್ತೀಯ. ಗುಡಿಸಲಕ್ಕೆ ಹೋದ್ರ ಗುಡಿಸಲ್ದವ, ಅರಮನೆಗೆ ಹೋದ್ರ ಮಹಾರಾಜನ ಅವ ಇದ್ದಾವ ಸುಳ್ಳ, ಅದಕ್ಕಿಂತ ಮುಂದ ಅಂಥ ಅದ್ಭುತ ಪಡವಿ ಭಕ್ತರ ಭೋಗದೊಡನಿದ್ದು ಇರದಂತೆ ಮೃಡ ಮಹಂತಲಿಂಗದ ಕಡೆಗೆ ಎಲ್ಲರ ಜೊತೆಗೇನೆ ಇರ್ತಾನೆ. ಅವರ ಭೋಗಗಳನ್ನ ನೋಡಿದ್ರೆ ನಮ್ದೆಲ್ಲ ಸ್ವೀಕಾರ ಮಾಡಕತ್ತಾರಂತ ನಮ್ಗೆ ಅನಿಸ್ತದ. ಆದ್ರ ಸ್ವೀಕರಿಸಿರಂಗಿಲ್ಲ. ನೀವು ಕೊಟ್ಟದ್ದನ್ನ ಪರಮಾತ್ಮನಿಗೆ ಕೊಟ್ಟು ತಾನು ಮತ್ತೆ ನಿರ್ಲಿಪ್ತನಾಗಿ ಉಳಿತಕ್ಕಂಥ ನಿಜವಾದ ನಿರಂಜನ ಜಂಗಮ ಮಹಂತ ಲಿಂಗ ಅದು ಮುಳುಗುಂದದ ಬಾಲಲೀಲಾ ಮಹಂತ ಸ್ವಾಮಿಗಳು. ನಿರಂಜನ ನೋಡ್ರಿ, ನಿರಂಜನ ನಾವು ಬರ್ಕೋತೀವಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ. ಬರ್ಯಾಕ್ ಸರಳ ಏನ್ರಿ? ಬರ್ಯಾಕ್ ಸರಳ, ಹೇಳಾಕ್ ಸರಳ, ಇರಾಕ ಭಯಂಕರ ತ್ರಾಸ. ಒದ್ದಾಡಿ ಒದ್ದಾಡಿ ಇರ್ಬೇಕು ಏನ್ರಿ? ಒದ್ದಾಡಿ ಒದ್ದಾಡಿ ಇರ್ಬೇಕು, ಗುದ್ದಾಡಿ ಗುದ್ದಾಡಿ ಬದುಕಬೇಕು. ಅಷ್ಟು ಪರಿಸ್ಥಿತಿ ನಮ್ಮ. ಆದ್ರೆ ಆ ನಿಲುವು ಸುಮ್ಮನೆ ಸಾಧ್ಯ ಆಗುವುದಲ್ಲ. ಅದಕ್ಕೆ ನಮ್ಮನ್ನ ನಾವು ಅರ್ಪಿಸಿಕೊಂಡು ದುಡಿಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ಬಾಲಲೀಲಾ ಮಹಂತ ಸ್ವಾಮಿಗಳು ಅವರ ಮುಂದೆ ಮುತ್ತು ರತ್ನ ಬಂಗಾರ ಎಲ್ಲವನ್ನ ತಂದಿಟ್ಟು, ಯಪ್ಪ ಇದೆಲ್ಲವೂ ನಿನಗೆ ಅಂತಂದಾಗ ಬಾಲಲೀಲಾ ಮಹಂತ ಸ್ವಾಮಿಗಳು ಅಂದ್ರು, ತಡಿ ಅಂದ್ರು, ಅವಸರ ಮಾಡಬೇಡ. ಈಗೇನು ಮನಿಯೊಳಗೆ ಅರಮನೆಯೊಳಗೆ ಒಂದು ಭಾಗಗಳು, ಒಂದು ಮನಿ ಅವ್ರು ಇರುವಂತ ವಾಸ ಮಾಡುವಂತದ್ದು, ಇಲ್ಲಿ ಇರಬೇಡ ಇನ್ನು ಮುಂದೆ ಅಂತ ಹೇಳಿ. ಈ ದಿಕ್ಕಿನೊಳಗೆ ನೀ ಇರಬೇಡ, ಈ ಮನಿಯೊಳಗೆ ಇರಬೇಡ. ವಾಸ್ತು ಹೇಳ್ತಿದ್ರ ಹಿಂದಿನ ಮನೆ ವಾಸ್ತು ಅಲ್ಲ ಅದು, ಇಲ್ಲಿ ಇರಬೇಡ. ಯಾಕ ಅಂತ ಕೇಳಿದ್ರು. ಯಾಕಂದ್ರ ಈ ಭಾಗ ಬೆಂಕಿ ಬಿದ್ದು ಸಂಪೂರ್ಣ ಸುಟ್ಟು ಹೋಗ್ತದ, ನೀನು ಬೇರೆ ಕಡೆಗೆ ಇರು ಅಂತ ಹೇಳಿದ್ರು ಅವ್ರು. ಅವನಿಗೆ ಆಶ್ಚರ್ಯ ಆಯ್ತು, ಏನಿದು? ಅವ್ರು ಹೇಳಿದ್ದು ಸುಳ್ಳಲ್ಲ. ಇವತ್ತಿಗೂ ನೀವು ಮೈಸೂರು ಅರಮನೆಗೆ ಹೋಗಿ ಕೇಳ್ರಿ, ಆ ಭಾಗ ಬೆಂಕಿ ಹತ್ತಿ ಸುಟ್ಟು ಹೋದಂತೆನೆ ಅದನ್ನ ಕೀಲಿ ಹಾಕಿ ಹಂಗೆ ಇಟ್ಟಾರೆ ಇವತ್ತಿಗೂ. ಅದನ್ನ ಆಮೇಲೆ ರಿಪೇರಿ ಮಾಡ್ಕೊಂಡ. ಆದ್ರೆ ಬಾಲಲೀಲಾ ಮಹಂತ ಸ್ವಾಮಿಗಳು ಹೇಳಿದ್ದು ಸುಳ್ಳಾಗಲಿಲ್ಲ. ಮುಂದೆ ಮೂರೇ ಮೂರು ತಿಂಗಳೊಳಗ ಅದು ಬೆಂಕಿ ಬಿದ್ದು ಸುಡ್ತದ. ಮಹಾರಾಜರಿಗೆ ಅರಿವಾಯ್ತು. ಅವಾಗ ಅವೇನು ರೋಗದಿಂದ ಬಳಲುತ್ತಿದ್ದಲ್ಲ, ಮಹಂತ ಶ್ರೀಗಳಂದ್ರು, ಏನು ಕಾಳಜಿ ಮಾಡಬೇಡ, ಸ್ವಲ್ಪ ದಿವಸ ಇರ್ತದೆ ಈ ಕಾಯಿಲೆ ನಿಂತು ತಗೋ ಅಂತ ಹೇಳಿ ಆತನಿಗೆ ಭಸ್ಮವನ್ನ ಪಾದೋದಕವನ್ನ ಅನುಗ್ರಹಿಸ್ತಾರೆ. ಅದನ್ನ ಸ್ವೀಕಾರ ಮಾಡ್ತಾನೆ ಮಹಾರಾಜ. ಸಂಪೂರ್ಣ ರೋಗ ಮುಕ್ತನಾದ. ಏನೆಲ್ಲವನ್ನ ತುಂಬಿ ಅವರಿಗೆ ಬಂಗಾರದ ಪಲ್ಲಕ್ಕಿ ಎಲ್ಲವನ್ನ ಕೊಟ್ಟು ಬಾಲಲೀಲಾ ಮಹಂತ ಶ್ರೀಗಳಿಗೆ ತಗೊಳ್ರಂದಾಗ ನನಗೇನ್ ಮಾಡೋದು ಮಳ್ಳ ಇದನ್ನಂದ್ರ ಅವ್ರು, ಇದನ್ನು ತಗೊಂಡು ನಾ ಏನ್ ಮಾಡ್ಲಿ, ಏನಾದ್ರೂ ನನ್ನ ಕಾಣಿಕೆಯನ್ನು ಸ್ವೀಕರಿಸ್ಬೇಕು. ನೋಡೋಣ ಅಂದ್ರ, ನೋಡೋಣ ಅಂತಂದ್ರು. ಬೆಳಿಗ್ಗೆ ಹಿಂದ ಮಹಾರಾಜನ ತೋಟ ಇತ್ತು, ಸಣ್ಣದೊಂದು ಕೈ ತೋಟ, ಅಲ್ಲಿ ಅಡ್ಡಾಡುವ ಕುಂಬಳ ಬಳ್ಳಿ, ಆ ಕುಂಬಳ ಬಳ್ಳಿ ಒಳಗೆ ಒಂದಿಟ ಈ ಏನು ನೀವು ಇದಕ್ಕದು ಹಾಕಿರ್ತಾರಲ್ಲ ಅಂತದೊಂದು ಕುಂಬಳಕಾಯಿ ಬಹಳ ಚಂದ ಇರ್ತಾವ. ಆ ಕುಂಬಳಕಾಯಿ ನೋಡ್ರತ್ತ ಮಹಾರಾಜನ ಕರೆದ್ರ, ನೀ ನನಗೇನ್ರ ಕಾಣಿಕ ಕೊಡ್ತಾನಂದಿರ ಬೆಳ್ಳಿ ಬಂಗಾರ, ಅದನ್ನ ನಿನ್ಗ ಇಟ್ಕೋ, ನನಗೆ ಇದೊಂದು ಕೊಡು ಅಂದ್ರಂತ.
ಅವ್ನು ಏನ್ ಕೇಳ್ರು ಕೊಡ್ತಿದ್ದ. ಇದನ್ನೇನ್ ಮಾಡ್ತೀರಿ ತಗೊಂಡ, ಏನೆಲ್ಲ ಬ್ಯಾಡ್ ನನಗಂದ್ರ ಅವ, ಬ್ಯಾಡ್ ನನಗೆ ಇದನ್ನು ಕೊಡು, ಅದ್ರ ಒಳಗಿಂದೆಲ್ಲ ತೆಗಿ, ಅದನ್ನ ಅಲಂಕಾರ ಮಾಡಿಕೊಡು. ಅದ್ರ ಪೂಜೆಗತಿ ಬಾಳ ಐತ್ರಿ. ಇವತ್ತಿಗೂ ನೀವು ಮುಳುಗುಂದ ಬಾಲಲೀಲಾ ಮಹಾಂತ ಸ್ವಾಮಿಗಳ ಮಠಕ್ಕೆ ಹೋದ್ರೆ ಇವತ್ತಿಗೂ ನೀವು ನೋಡ್ತೀರಿ. ಅವ್ರು ಎಲ್ಲವನ್ನ ಬಿಟ್ಟು ಬೆಳ್ಳಿ ಬಂಗಾರ ಬಿಟ್ಟು ಅದನ್ನ ಯಾಕೆ ತಂದ್ರಂದ್ರ ಇದ ದಾಟಿ ತನಕ ಉಳಿತೈತೆ ಅಂತ ಹೇಳಿ. ಅವ್ರೇನ್ರ ಅದನ್ನ ತಂದ್ರೆ ಉಳಿತಿದ್ದಲ್ರಿ ಇಲ್ಲಿ ತನಕ. ನಾವೇನ್ ಅಷ್ಟು ಹಗರದೀವ? ತಂದಿದ್ರಂದ್ರೆ ಏನ್ ಉಳಿತಿತ್ತು? ಏನು ಉಳಿತಿರ್ಲಿಲ್ಲ. ಸ್ವಾಮಿಗಳು ಬೆಳ್ಳಿ ಪಾದಕೆನ ಕತ್ತರಿಸಿ ಕತ್ತರಿಸಿ ಊಟ ಮಾಡಿಸು ಬರ್ತಾರೆ ರಗಡ ಮಂದಿ ಏನ್ರಿ? ಉಳಿಯೋದು ಸುಳ್ಳು. ಎಷ್ಟು ದೂರದೃಷ್ಟಿ ಮಹಾತ್ಮ ಸ್ವಾಮಿಗಳದ್ದು ಅಂತಂದ್ರೆ, ಆ ಕುಂಬಳಕಾಯಿ ಅದೇನ್ ಇರ್ತದ ಅದು ಒಂದನ್ನ ಕೇಳಿ ತಗೊಂಡು ಬಂದ್ರು. ಬರುವಾಗ ಚಿತ್ರದುರ್ಗ ಮಠ, ಆ ಮುಳುಗುಂದ ಚಿತ್ರದುರ್ಗ ಮಠದ ಪರಂಪರೆ ಒಳಗೆ ಬರುವಂತಹ ಮುಳುಗುಂದ ಮಠ, ಚಿತ್ರದುರ್ಗ ಜಗದ್ಗುರುಗಳಂತೆ ಹೋಗ್ತಾರೆ. ಬಾಲಲೀಲಾ ಮಹಂತ ಸ್ವಾಮಿಗಳು ಎಲ್ಲ ಬ್ಯಾಡ್ ಅಂತ ಹೇಳಿದ್ರು, ಮಹಾರಾಜ ಕೇಳಿಲ್ಲ. ಪಲ್ಲಕ್ಕಿ, ಬಂಗಾರ, ಮುತ್ತು, ರತ್ನ ಎಲ್ಲವನ್ನ ಕಳಿಸೇ ಬಿಟ್ಟ ಹಿಂದಿಂದ. ಅವ್ರು ಹೊಳ್ಳಿ ನೋಡಿದ್ರು ಚಿತ್ರದುರ್ಗಕ್ಕೆ ಬಂದ ಮೇಲೆ, ಇದನ್ನ ಯಾವ ಹೊತ್ಕೊಂಡು ಹೋಗಾವ ಅಂತಂದ್ರ ಅವ್ರು ಇದನ್ನ ಹೊತ್ಕೊಂಡು ಯಾವ ಹೋಗಾವ? ಹಾವೇರಿ ಶಿವಸ್ವಾಮಿಗಳಿಗೆ ಯಾರಿಗೋ ಒಬ್ಬರು ಪೂಜಾ ಬೆಳ್ಳಿ ತಂಬಿಗೆ ಕೊಟ್ಟಿದ್ರಂತ, ಪೂಜಾ ತಮ್ಮ ಪೂಜಾ ಉಪಯೋಗಿಸ್ರಿ. ಅವ್ರು ಹಾವೇರಿ ಹತ್ತಾರ ಆ ತಂಬಿಗೆ ತಗೊಂಡು ಹಿಂಗ್ ತಿರುಗಿಸಿ ನೋಡ್ರಂತ, ಅದ್ರ ತುಂಬಾ ಹೆಸರೇ ಇತ್ರಿ. ಇಂಥವ್ರ ಮಗ, ಇಂಥವ್ರ ಮೊಮ್ಮಗ, ಅವ್ರು ಅಂತ ಹೇಳಿ ಅಂದಿ ತನಕ ಪೂರಾ ತೆಳಗಿನ ತನಕ. ಹಾವೇರಿ ಅಜ್ಜವ್ರ ಅಂದ್ರು, ನೋಡಪ್ಪ ತಮ್ಮ, ಪೂಜಾ ದಿವಸ ನಾ ಎತ್ತೆತ್ತಿ ಹಾಕ್ಬೇಕು ನೀರು, ಈ ತಂಬಿ ಕೂಡ ನಿಮ್ಮ ಹೆಸರು ಎತ್ತಬೇಕಲ್ಲ, ನನಗ್ ವಾಜ್ಯ ಆಕೈತಿ ಯಪ್ಪ, ಬ್ಯಾಡ ಬೋಲ್, ನಮ್ದೊಂದಿಟ್ಟು ಹೆಸರು ಹೆಸರು ಹೆಸರೆಂಬುದೇ ಹೆಸರು ಬೀಸುವ ಗಾಳಿ, ಹಸೆಯೊಂದು ನಿನಗೆ ಬ್ರಹ್ಮಪುರಿ. ಎಷ್ಟು ಅದ್ಭುತ ಹೇಳ್ತಾರಲ್ಲ. ಆ ರೀತಿಯೊಳಗ ಬಾಲಲೀಲಾ ಮಹಾಸ್ವಾಮಿಗಳು ಇದನ್ನು ಹೋದ್ರೆ ಇದನ್ನ ಕಾವಲ ಮಾಡ್ಕೊಂತ ಯಾವ ಕೊಂಡ್ರ ನನಗೇನ್ ಮಾಡೋದು ತಗೊಂಡು ಚಿತ್ರದುರ್ಗಕ್ಕೆ ಬಂದು ಹೊಳ್ಳಿ ನೋಡ್ತಾರ. ಅದನ್ನೆಲ್ಲ ನೋಡಿ ಎಲ್ಲ ತಗೊಂಡು ಸೀದಾ ಚಿತ್ರದುರ್ಗ ಮಠಕ್ಕೆ ಹೋಗಿ, ಇದು ನಿಮ್ಮ ಸಂಸ್ಥಾನಕ್ಕಿರ್ಲಿ, ನೀವೇ ಇಟ್ಕೋರಿ ಅಂತ ಹೇಳಿ ಉದ್ದಕ್ಕ ಸಾಷ್ಟಾಂಗ ಹಾಕಿ ಎಲ್ಲವನ್ನ ಚಿತ್ರದುರ್ಗ ಜಗದ್ಗುರುಗಳಿಗೆ ಅರ್ಪಣೆ ಮಾಡ್ತಾರೆ. ನಿಮ್ಗೆ ನನಗೆ ಬೇಡ ಅಂತಂದ್ರು. ಅವಾಗ ಚಿತ್ರದುರ್ಗ ಜಗದ್ಗುರು ಬಹಳ ಖುಷಿ ಆಯ್ತು. ಎಷ್ಟು ದೊಡ್ಡ ಸಂಪತ್ತು ತಂದು ಕೊಟ್ಟೆಪ್ಪ ಮಹಂತ ಅಂತಂದ್ರಂತ. ನಿಮ್ದೇ ಇದ್ರಿ, ನಿಮಗ್ ಕೊಟ್ಟೀನಿ, ನಿನಗೇನು ಕೊಡ್ಲಿ ನಾನು ಕೇಳಿ. ಎಷ್ಟು ಆ ಮಹಾನ್ ಸ್ವಾಮಿಗಳ ಚರಿತ್ರೆ ಓದ್ತಿದ್ರೆ ನನಗೊಂಥರ ನಮ್ದು ದೃಷ್ಟಿನೇ ಬದಲಾಗ್ಬೇಕು. ಆ ರೀತಿಯೊಳಗೆ ಚರಿತ್ರೆ ಎಷ್ಟು ಅದ್ಭುತ ಅಂತಂದ್ರೆ, ನಿನಗೇನು ಕೊಡ್ಲಿ ಮಹಂತ ಅಂತ ಕೇಳಿದ್ರಂತ, ನೀವು ಹಾಕೊಂಡು ಬಿಟ್ಟ ಹಳೆ ಕೌಪಿನ, ಹಾಕೊಂಡು ಬಿಟ್ಟದ ಹಳೆ ಕೌಪಿನ ಕೊಡ್ರಿ, ಅದನ್ನೇ ಟೊಪ್ಪಿಗೆ ಹೊಲಿಸಿ ಹಾಕೋತೀನಿ ತಲೆಗೆ ಅಂತಂದ್ರು.
ಇದು ನಿರಂಜನ ತತ್ವ, ಇದು ವಿರಕ್ತ. ನಮ್ಮ ದೊಡ್ಡ ಶ್ರೀ ವಿರಕ್ತ ಮಠ ಹಾಕ್ತೀವಿ ನಾವು. ಯಾವುದು ವಿರಕ್ತ? ಯಾವುದು ವಿರಕ್ತ? ವಿರಕ್ತ ಪರಂಪರೆಯನ್ನ ನೆನಪಿಟ್ಕೊಳ್ರಿ. ಕರ್ನಾಟಕದೊಳಗ ವಿರಕ್ತ ಪರಂಪರೆಗೆ ಒಂದು ಬಹಳ ದೊಡ್ಡ ಶಕ್ತಿಯಾಗಿ ತಮ್ಮ ಆಧ್ಯಾತ್ಮ ಶಕ್ತಿಯಿಂದ, ತಪಶಕ್ತಿಯಿಂದ, ಅಲೌಕಿಕ ಶಕ್ತಿಯಿಂದ ಈ ಪರಂಪರೆಗೆ ಒಂದು ಅದ್ಭುತವಾದ ತಾಕತ್ತನ್ನು ತುಂಬಿರ್ತಕ್ಕಂಥ ನಮ್ಮ ನಾಡಿನ ಮೊಟ್ಟ ಮೊದಲ ವಿರಕ್ತ ಅಂತಂದ್ರೆ ಅದು ಮುಳುಗುಂದದ ಬಾಲಲೀಲಾ ಮಹಂತ ಸ್ವಾಮಿಗಳನ್ನು. ಪೂರ್ವದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಬರ್ತಾರೆ, ಬಹಳ ಜನ ಬರ್ತಾರೆ. ನಂತರ ದಿನಮಾನದೊಳಗ 21ನೇ ಶತಮಾನದ 20ನೇ ಶತಮಾನದ ಪ್ರಾರಂಭದ ಭಾಗದೊಳಗ, ಕೊನೆಯ ಭಾಗದೊಳಗ ಎಂಥ ಅದ್ಭುತ ಶಕ್ತಿಯನ್ನು ತುಂಬುತ್ತಾರೆ. ಆ ಪರಂಪರೆ ಇವತ್ತಿಗೂ ಮುಂದೆ ನಡ್ಕೊಂಡು ಹೋಗ್ತದ. ಮುಳುಗುಂದದ ಗವಿ ಮಠದೊಳಗ ನಾನು ಹೇಳಿದ್ನಲ್ಲ, ಇನ್ನು ಉಳಿದದ್ದು ಯಾವುದೂ ಉಳಿಲಿಲ್ಲ. ಮುಂದೆ ಕೇಳ್ರಿ, ಬಸಮ್ಮ ಆಕೆಗೆ ಬಂಗಾರ ಉಂಗುರ ಎಲ್ಲವನ್ನ ಹಾಕಿ ಮುತ್ತು ರತ್ನಗಳಿಂದ ಉಡಿ ತುಂಬ್ತಾರ. ಆಕೆದು ರೇಷ್ಮೆ ಸೀರೆ ಉಡಿಸಿ ಆಕೆ ಎಲ್ಲಾ ತಗೊಂಡ್ ಬಂದಳು. ತಗೊಂಡ್ ಬಂದಿಯಪ್ಪ, ನೀ ಎಲ್ಲಾ ಬಿಟ್ಟು ಬಂದಿ, ನನಗ್ ಕಟ್ಟಿ ಕಳಿಸಿರಿ, ಏನ್ ಮಾಡೋದು? ನಿನಗ್ ಬಿಟ್ಟದ್ವಾ ಅಂದ್ರ ಅವ್ರು. ನನಗ್ ಗೊತ್ತಿಲ್ಲ, ನೀ ತಗೊಂಡ್ ಬಂದಿ ಅಂದಾಗ ಆ ತಾಯಿ ವಿಚಾರ ಮಾಡಿಡು, ಆ ಮುತ್ತು ರತ್ನ ಬೆಳ್ಳಿ ಬಂಗಾರ ಯಾರು ಶಾಣ್ಯರದ ಶ್ರೀಮಂತರದಾರ ಅವ್ರಿಗೆಲ್ಲಾ ಕೊಟ್ಟು 6 ಅಂಕಣದ ಸಾಗವಾನಿ ಇದರಿಂದ ಒಂದು ದೊಡ್ಡ ಮಠದ ಒಂದು ಭಾಗವನ್ನ ಸಂಪೂರ್ಣವಾಗಿ ತನಗೇನು ಕೊಟ್ಟಿದ್ರು ಎಲ್ಲಾ ಖರ್ಚು ಮಾಡಿ ಆಕೆನೇ ಮುಂದೆ ನಿಂತು ಕಟ್ಟಿಸ್ತಾಳ. ಮುಳುಗುಂದದ ಮಠವನ್ನ ಮೊಟ್ಟ ಮೊದಲಿಗೆ ಎಬಿಸಿ ನಿಲ್ಲಿಸಿರ್ತಕ್ಕಂಥವಳು ಆ ಮಠದ ಸೇವಾ ಮಾಡಿರ್ತಕ್ಕಂಥ ಹೆಣ್ಮಗಳು. ನೆನಪಿಟ್ಕೊಳ್ರಿ, ನಮ್ಮ ನಾಡಿನೊಳಗ ಮಠಗಳಿಗೆ ಇಂಥವ್ರು ಒಂದೊಂದು ದೊಡ್ಡ ಕಂಬಾಗಿ ಆಸ್ತಿಯಾಗಿ ನಿಂತಾರಂತ ಹೇಳಿ ನಮ್ಮ ಮಠಗಳು ಇವತ್ತು ಚಂದ ಲಕ ಲಕ ಬಣ್ಣ ಬಡ್ಕೊಂಡು ನಿಂತಾರ. ಅದಾರ ಇಲ್ಲ ಅಂತ ಹೇಳಂಗಿಲ್ಲ. ಅಂಥವ್ರೆಲ್ಲ ದುಡಿತಾರಂತ ಹೇಳಿ ಮಾಡ್ತಾರಂತ ಹೇಳಿ ಇವತ್ತು ಮಠಗಳ ಅಸ್ತಿತ್ವ ಸಂದರ್ಭ ಅಂತ ಹೇಳ್ತೀನಿ. ನಮ್ಮ ಅಂತೇಶಣ್ಣ ಕೌಸರಿಗೆ ಅವರು ಅವ್ರ ಅಪ್ಪ ಪಟ್ಟು ಹಂದಿಗುಂದ ಮಠಕ್ಕೆ ಬಂದು ನೋಡಿದಾಗ, ಏನ್ರಿ ಇದು ಮಠ ಬರೀ ಹಂಚಿಂದ ಐತಲ್ರಿ ಅಂತಂದ್ರ, ಯಾವ್ದು ಇದ್ದಿದ್ರಾಗ ಅದೀವ್ರಿ ಸಾಹೇಬ್ರು ತಂದು ಕುಡಿಯ ಗಪ್ಪಿಲ್ಲ ಅಂತ ಹೇಳಿ ಆಗ ಹೋಗಿ ಮಾಂತೇಶನಾಗಿ ಹೇಳಿದ್ರು. ಅವ್ರು ಸ್ವತಃ ಬೆನ್ನ ಹತ್ತಿ ಇವತ್ತು ಹಂದಿಗುಂದ ಮಠ ಸುಮಾರು 7-8 ಕೋಟಿ ರೂಪಾಯಿಯ ಮಠ ಆಗಿದ್ರೆ ಅದು ಪ್ರಾರಂಭ ನಮ್ಮ ಮಾಂತೇಶ್ ಕೌಸರಿಗೆ ಅವರು ನೆನೆಸ್ಬೇಕು. ನಾನು ಎಲ್ಲಿದ್ರು ನಾನು ಹೇಳ್ತೀನಿ, ಮಾಡಿದವ್ರನ್ನ ನಾವು ನೆನೆಸ್ಬೇಕು. ಅವರ ಪುಣ್ಯ ಇವತ್ತಂದ್ರೆ ಎಲ್ಲರೂ ನಮ್ಮ ಮಾಂತೇಶನ ಕೌಟಿಗೆ ಮಠರು ಇರ್ಬೋದು, ಎಲ್ಲರೂ ಈ ರೀತಿಯೊಳಗ ಮಠಗಳಿಗೆ ಕೈ ಹಚ್ತಾರ. ಇವತ್ತಿನ ಬಹಳ ಮಂದಿ ಎಲ್ಲರೂ ಮತ್ತೆ ಅವ್ರಂತ ತಿಳ್ಕೊಂಡಿರಿ, ಉಳುಕಿದವ್ರೆಲ್ಲರೂ ಸೇರಿ ಅದನ್ನ ಕೈ ಹಚ್ತಾರ ಅಂತ ಹೇಳಿ ನಮ್ಮ ಮಠಗಳು ಉಳಿದಾವ್. ಇವತ್ತು ಪೂಜ್ಯರ ಮಠ 25ನೇ ವರ್ಷ ಇದು ಬೆಳ್ಳಿ ಹಬ್ಬವನ್ನು ಆಚರಿಸ್ತಿದ್ರೆ ನೀವೆಲ್ಲರೂ ಕೈ ಹಚ್ಚಿದಿರಿ ಅಂತಕ್ಕಂಥ ಕಾರಣಕ್ಕ ಇವತ್ತು ಮಠದ ಪರಂಪರೆ ನಡೀತದ. ಸ್ವಾಮಿಗಳು ಮಾಡ್ತಾರೆ, ಮಾಡ್ತಾರೆ, ಏನ್ ಮಾಡ್ತಾರೆ ಸ್ವಾಮಿಗಳು? ಲಗವಡಿತಾರೆ, ಕುತ್ಕೊಂಡ್ ಮಠದಾಗ ಏನ್ ಮಾಡ್ತಾರೆ? ಭಕ್ತರೆಲ್ಲ ಕೂಡಿ ಸಹಕಾರ ಮಾಡಿದ್ರೆ ಸ್ವಾಮಿ ಮಾಡ್ತಾರೆ. ಬಾಳ ಮಂದಿ ಅಂತಾರೆ, ನಮ್ಮ ಸ್ವಾಮಿ ಏನು ಮಾಡಿಲ್ರಿ, ಏನ್ ಕೆಲಸ ಕರೀಬೇಕವ, ಏನ್ ಮಾಡ್ಬೇಕು? ಯಾವಾಗ್ಲೂ ತಿಳ್ಕೋರಿ, ಮಠ ಸಮಾಜ ಯಾವಾಗ ಬೆಳೀತದ ಅಂತಂದ್ರ ಸ್ವಾಮಿ ಭಕ್ತ ಎರಡು ಕೈಗಳು ಒಂದಾಗಿ ಕೂಡಿಸಿ ಎಂದ ನಮ್ಮ ನಾಡಿನೊಳಗೆ ನಿಲ್ತಾವ, ಅವತ್ತೇ ನಮ್ಮ ನಾಡು ಬೆಳೀತದ, ಅವತ್ತೇ ನಮ್ಮ ನಾಡು ಎದ್ದೇಳ್ತದ. ಅಂತ ಪ್ರತಿಜ್ಞಾಬದ್ಧರಾಗಿ ನೀವೆಲ್ಲ ದುಡಿತೀರಿ ಅಂತ ಹೇಳಿ, ಭಕ್ತರೆಲ್ಲ ಶಕ್ತಿಯಾಗಿ ನಿಂತಾರಂತ ಹೇಳಿ ಇವತ್ತ ನಮ್ಮ ಮಠಗಳು, ನಮ್ಮ ಮೈಸೂರು ಭಾಗದ ಸ್ವಾಮಿಗಳು ಬಹಳ ಖುಷಿ ಪಡ್ತಾರೆ. ಈ ಕಡೆ ಬಂದ್ರೆ ನಮ್ಮ ಸುತ್ತೂರು ಜಗದೊಳಗೆ ಮೇಲೆ ಮೇಲೆ ಅಂತಿರ್ತಾರೆ. ನಾವು ಭಕ್ತಿ ವೈಭವ ನೋಡ್ಬೇಕು ಅಂತಂದ್ರ ಅದು ಉತ್ತರ ಕರ್ನಾಟಕ ಭಾಗದೊಳಗನ ಅಂತ ಹೇಳಿ ಅಭಿಮಾನದಿಂದ ಹೇಳ್ತಾರೆ. ಖುಷಿ ಅಲ್ಲ ನಮ್ಗೆ, ಹೆಮ್ಮೆ ಅಲ್ಲ ಅಂತ ಹೆಮ್ಮೆ ಪೂಜ್ಯರಾಗಿರ್ತಕ್ಕಂಥ ಕಾರಂಜಿ ಮಠದ ಅಜ್ಜವರು ನೋಡ್ರಿ, ಇಡೀ ವಯಸ್ಸಿನೊಳಗೂ ಸಹಿತ ತಮ್ಮ ಒಟ್ಟ ಕಾಳಜಿ ಬಿಟ್ಟಿಲ್ಲ, ತಮ್ಮ ವ್ಯವಸ್ಥೆಯನ್ನು ನಡೆಸಿಕೊಂಡು ಹೋಗೋದು ಬಿಟ್ಟಿಲ್ಲ. ಏನಾಕ್ ಮಾಡುವಲ್ಲ ಅಂತ ಕುಂದ್ರು ಅಂತಂಗಿಲ್ಲ, ಎಲ್ಲವನ್ನ ಕರ್ಕೊಂಡು, ಎಲ್ಲರನ್ನೂ ಕರ್ಕೊಂಡು ಇದನ್ನ ಮುನ್ನಡೆಸ್ತಾರ ಅಂತಂದ್ರೆ ಸಣ್ಣದಲ್ಲ. ಸ್ವಾಮಿಯಾದವ ತನ್ನ ಜೀವದ ಕೊನೆಯ ಉಸಿರಿರುವರೆಗೂ ಸಹಿತ ಮಠಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಕೆಲಸ ಮಾಡ್ಬೇಕು. ಯಾರು ಮಾಡ್ತಾರ ಅವನಿಗೆ ಮಾತ್ರ ಸ್ವಾಮಿ ಅನಿಸಿಕೊಳ್ಳುವಂತ ಒಂದು ತಾಕತ್ತು, ಶಕ್ತಿ ಇರ್ತದ ಹೊರತು ಸುಮ್ಮನೆ ಉಳಿದವರಿಗೆ ಶೋಕಿಗಾಗಿ ಸ್ವಾಮಿ ಅನ್ನೋದ್ರೊಳಗ ಯಾವ ಅರ್ಥನೂ ಇಲ್ಲ. ಹಾನಗಲ್ಲ ಕುಮಾರಶ್ರೀಗಳು ಈ ನಾಡಿಗೆ ನಿಜವಾದ ಸ್ವಾಮಿ ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಪೂಜ್ಯರು, ಆ ಪರಂಪರೆಯನ್ನ ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ನಮ್ಮ ಕಾರಂಜಿ ಮಠದ ಅಜ್ಜವರ ಒಂದು ಪ್ರಯತ್ನವನ್ನ, ಸೇವೆಯನ್ನ ಮತ್ತೆ ನೆನೆಸಿಕೊಂಡು ಇವತ್ತಿನ ಈ ಪ್ರವಚನದೊಳಗ ಸಂಕ್ಷಿಪ್ತ ನೋಡ್ರಿ, ತಿಂಗಳಾನುಗಟ್ಟಲೆ ಹೇಳೋ ಚರಿತ್ರೆಯನ್ನ ನಾಳೆ ಏನ್ ಮಾಡಿದ, ನಿನ್ನೆ ಮುಗಿಸ್ಬೇಕಾಗಿತ್ತು. ಸ್ವಲ್ಪ ವಿಷಯ ಒಂದು ವಿವೇಚನೆ ಇರುವುದರಿಂದ ಸುಮ್ಮನೆ ಏನಾರ ಹೇಳ್ಕೊಂಡು ಹೋಗಿ ಹೋಗೋದು ಬೇಡ ಅಂತ ಹೇಳಿ ಸ್ವಲ್ಪ ವಿಸ್ತಾರವಾಗಿ ತಗೊಂಡು ಇವತ್ತು ಮುಂದುವರಿತೀವಂತ. ಇವತ್ತಿಗೆ ಬಾಲಲೀಲಾ ಮಹಾತ್ಮಗಳ ಚರಿತ್ರೆಯನ್ನ ಮುಗುದಿಲ್ಲ, ಮುಗಿಸೋ.